ಆತ್ಮೀಯ ವಿದ್ಯಾರ್ಥಿಗಳೇ, ಇಂದು ನಾವು ಸರ್ವಜ್ಞ ಕವಿಯ ಸಂಕ್ಷಿಪ್ತ ಪರಿಚಯ ಮತ್ತು ಕೆಲವೊಂದು ವಚನಗಳ ಅರ್ಥವನ್ನು ತಿಳಿದುಕೊಳ್ಳೋಣ. ಸರ್ವಜ್ಞ ಕವಿಯ ಸಂಕ್ಷಿಪ್ತ ಪರಿಚಯ. ಹೆಸರು ಸರ್ವಜ್ಞ, ಕಾಲ 16ನೇ ಶತಮಾನ, ಜನ್ಮಸ್ಥಳ ಹಾವೇರಿ ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನ ಅಂಬಲೂರು. ತಂದೆ ಹೆಸರು ಬಸವರಸ, ತಾಯಿ ಹೆಸರು ಮಲ್ಲಲ್ಲಾದೇವಿ, ಸಾಕುತಾಯಿ ಹೆಸರು ಮಲ್ಲಕ್ಕ. ಸರ್ವಜ್ಞನ ಮೂಲ ಹೆಸರು ಪುಷ್ಪದತ್ತ. ವಚನಗಳು 3 ಸಾಲಿನ ತ್ರಿಪದಿಗಳು. 7,000ಕ್ಕೂ ಹೆಚ್ಚು ವಚನಗಳು ಲಭ್ಯವಿವೆ. ಕಾಶಿ ವಿಶ್ವನಾಥ ದೇವರ ವರಪ್ರಸಾದವೇ ಸರ್ವಜ್ಞ ಕವಿ. ಅನ್ನದೇವರ ಮುಂದೆ ಇನ್ನೂ ದೇವರು ಉಂಟೆ, ಅನ್ನುಂಟಾದರನು ಉಂಟು ಜಗದೊಳಗೆ ಅನ್ನವೇ ದೈವ ಸರ್ವಜ್ಞ. ಈ ಒಂದು ವಚನದ ಅರ್ಥವನ್ನು ತಿಳಿದುಕೊಳ್ಳೋಣ. ಅರ್ಥ: ಅನ್ನದ ಮಹತ್ವ ಬಹಳ ಇದೆ. ಒಂದು ತುತ್ತು ಅನ್ನದ ಬೆಲೆ ಅದನ್ನು ಕಷ್ಟಪಟ್ಟು ಬೆಳೆದ ರೈತನಿಗೆ ಮಾತ್ರ ಗೊತ್ತಿರುತ್ತದೆ. ಅನ್ನ ಜೀವ ಉಳಿಯಲು ಮುಖ್ಯವಾದ ಆಹಾರವಾಗಿದೆ. ಈ ಜಗತ್ತಿನಲ್ಲಿ ಅನ್ನವೇ ದೇವರು. ಅನ್ನವನ್ನು ಗೌರವದಿಂದ ಬಳಸಬೇಕು, ಯಾವತ್ತೂ ಕಡೆಗಣಿಸಬಾರದು. ಅನ್ನವನ್ನು ತಯಾರಿಸಿ ಬಡಿಸುವವರ ಮನಸ್ಸಿಗೆ ನೋವಾಗದಂತೆ ನಡೆದುಕೊಳ್ಳಬೇಕು. ಅನ್ನದ ಮಹತ್ವ ಬಹಳ ಇದೆ. ಕೊಟ್ಟದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತೆನ್ನಬೇಡ, ಮುಂದೆ ಕಟ್ಟಿರುವುದು ಬುತ್ತಿ ಸರ್ವಜ್ಞ. ಈ ಒಂದು ವಚನದ ಅರ್ಥವನ್ನು ತಿಳಿದುಕೊಳ್ಳೋಣ. ಮತ್ತೊಬ್ಬರಿಗೆ ನೀಡಿದ ಫಲ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಅದರ ಫಲ ದಾನ ಮಾಡಿದವರಿಗೆ ಸಿಕ್ಕೇ ಸಿಗುತ್ತದೆ. ಹಾಗೆ ದಾನ ಮಾಡದೇ ನಮ್ಮಲ್ಲಿರುವುದನ್ನು ಬಚ್ಚಿಟ್ಟರೆ ಅದು ಒಂದಲ್ಲ ಒಂದು ದಿನ ಪರರ ಪಾಲಾಗುತ್ತದೆ. ದಾನಿಗೆ ದಾನದ ಫಲ ಮುಂದಿನ ದಿನಗಳಲ್ಲಿ ಕಟ್ಟಿಟ್ಟ ಬುತ್ತಿ. ನಮ್ಮಲ್ಲಿರುವುದನ್ನು ಸಂತೋಷವಾಗಿ ದಾನ ಮಾಡಬೇಕು. ಅಂದಾಗ ಮಾತ್ರ ಅದರ ಪ್ರತಿಫಲ ದೊರೆಯುವುದು ಖಚಿತ. ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವಗ್ನಿ ಒಂದೇ ಇರುತ್ತಿರಲು ಕುಲಗೋತ್ರ ನಡುವೆ ಎತ್ತನದು ಸರ್ವಜ್ಞ. ಈ ಒಂದು ವಚನದ ಅರ್ಥವನ್ನು ತಿಳಿದುಕೊಳ್ಳೋಣ. ಪ್ರತಿಯೊಂದು ಜೀವಿಯು ನಡೆದಾಡುವುದು ಒಂದೇ ಭೂಮಿ, ಕುಡಿಯುವ ನೀರು ಅದು ಸಹ ಪ್ರಕೃತಿದತ್ತವಾಗಿ ದೊರೆತದ್ದು, ಸುಡುವ ಅಗ್ನಿಯೂ ಸಹ ಒಂದೇ. ಹೀಗಿರುವಾಗ ಮಾನವರಲ್ಲಿ ಮೇಲು ಕೀಳೆಂಬ ಭಾವನೆ ಏಕೆ? ಮಾನವರಲ್ಲಿ ಕುಲಗೋತ್ರಗಳೆಂಬ ಭೇದ ಭಾವನೆ ಏಕೆ? ಕುಡಿಯುವ ನೀರು, ಉಸಿರಾಡುವ ಗಾಳಿ, ಮೈಯಲ್ಲಿರುವ ರಕ್ತದ ಬಣ್ಣ ಒಂದೇ ಇರುವಾಗ ನಾವೇಕೆ ಬಡಿದಾಡಬೇಕು? ಜಗದೊಳು ಮನುಜ ಧರ್ಮ ಒಂದೇ ಎಂದು ಬಾಳೋಣ. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.